ಹುಚ್ರು ಗುರು ಪಾಕಿಸ್ತಾನದವ್ರು ಹುಚ್ರು. ಸೊ ಎದಕ್ಕೆ ಆದ ನಿಮಗ ತಮ್ನಿನೊಳಗ ಗೊತ್ತಾಗಿರ್ಬೇಕು. ಇವ್ರು ಒಂದು ಸ್ಟೇಟ್ಮೆಂಟ್ ಕೊಟ್ಟ ಅಂದ್ರೆ, ಇವ್ರು I C C ಎರಡ್ ಸಾವಿರದ ಇಪ್ಪತ್ತಾರು ವರ್ಲ್ಡ್ ಕಪ್ ಏನೈತಿ, ಇಂಡಿಯಾದವ್ರ ಮೇಲೆ ಬೈಕಾಟ್ ಮಾಡಿವಿ ಅಂತ ಹೇಳಿ ಇವ್ರು ಆ ಖರಾಬ್ ಆದಂತ ಡಕೋಟಾ ಒಫಿಷಿಯಲ್ಸ್ ಅವರು ಪಾಕಿಸ್ತಾನ ಇವರು ಆ ಏನೋ ಅಪ್ಡೇಟ್ ಕೊಟ್ಟಾರ. ಇನ್ಸ್ಟಾ ಒಫಿಷಿಯಲ್ ಆಗಿ ಹೇಳ್ಯಾರು, ನಾವು ಇಂಡಿಯಾ ಮ್ಯಾಚ್ ಅಟ್ಟ ಬೈಕಾಟ್ ಮಾಡತ್ತೀವಿ, ಉಳ್ಕಿದ್ ವರ್ಲ್ಡ್ ಕಪ್ ಆಡ್ಲತ್ತೇಳಿ ಅಪ್ಡೇಟ್ ಕೊಟ್ಟಾರು. So for your kind information, ಅವ್ರ ನಮ್ಮ ಮೇಲೆ ಆಡ್ಲಿಕ್ಕೆ ನಮಗೇನು ಲಾಸ್ ಆಗಲ್ಲ, ಅವ್ರಿಗೆ ಡಬಾಕೊಂಡ್ ಪೂರ ಲಾಸ. ಇನ್ನೊಂದ್ ಏನಪ್ಪಾ ಅಂದ್ರೆ, ಇದಕ್ಕೊಂದ್ ಕಾರಣ ಕೊಟ್ಟ ಏನಪ್ಪಾ ಅಂದ್ರೆ, Saiyad Farhan ಮೊನ್ನೆಗೊಮ್ಮೆ ಅವ್ರು ಬ್ಯಾಟ್ಸ್ಮನ್ ಪಾಕ ಪಾಕಿಸ್ತಾನ ಬ್ಯಾಟ್ಸ್ಮನ್ ಒಬ್ಬ ಏನೋ ಒಂದ್ ಸ್ಟೇಟ್ಮೆಂಟ್ ಕೊಟ್ಟಾನ, ನಾವ್ ಇಂಡಿಯಾದವ್ರ ಮೇಲೆ ಎದಕ್ ಆಡ್ಲತ್ತಿಲ್ಲ ಅನ್ನೋ ಒಂದ್ ಸ್ಟೇಟ್ಮೆಂಟ್ ಕೊಟ್ಟಾನ. ಈ ಸ್ಟೇಟ್ಮೆಂಟ್ ಕೇಳಿದ್ರೆ ಪಕ್ಕಾ ನೀವು ಬಿದ್ ಬಿದ್ ನಗೋದಂತ ಫಿಕ್ಸ್. ಸೊ ಏನೇನ್ ಹೇಳೋಲ್ಲ ವಿಡಿಯೋ ಲಾಸ್ಟ್ ತನಕ ನೋಡೋಣ. ಹಂಗೆ ವಿಡಿಯೋ ಕೊನೆ ನೋಡ್ರಿ, ಹಂಗೆ ವಿಡಿಯೋ ಒಂದ್ ಲೈಕ್ ಮಾಡ್ರಿ. ಆ ಈ P C B poor Dakota Pakistan cricket board ನವ್ರು ಏನಂದಾರ ಅಂದ್ರೆ, ಸೊ ನಾವ್ I P ಇದು ವರ್ಲ್ಡ್ ಕಪ್ ಎರಡ್ ಸಾವಿರದ ಇಪ್ಪತ್ತಾರಾಗ ನಾವು ವರ್ಲ್ಡ್ ಕಪ್ ಇಂಡಿಯಾದವ್ರ ಮೇಲೆ ಆಡಂಗಿಲ್ಲ, ಉಳ್ಕಿದ ಎಲ್ಲದವ್ರ ಮೇಲೆ ಆಡ್ತೀವಿ ಅಂತ ಹೇಳ್ಯಾರು. ಎಂತ ಶಾಣೆ ಆಗ್ಲಾಕ್ ಹೋಗ್ಯಾರ ಅಂದ್ರ ಇವ್ರು ಆ ಇವ್ರು ಮ್ಯಾ ಇವ್ರ ಮೇಲೆ ಅಟ್ಟ ಆಡಿದ್ರೆ ನಾವು ಪಾರಕ್ ಅಂದ್ರ ನಮಗ ಇಂಡಿಯಾದವ್ರ ಮೇಲೆ ಆಡಿದ್ರೆ ನಾವು ಅಭಿಷೇಕ್ ಶರ್ಮಾ, ಸೂರ್ಯಕುಮಾರ್ ಯಾದವ್, ಬೂಮ್ರಾ, ಹಾರ್ದಿಕ್ ಪಾಂಡ್ಯ ಅಂತವ್ರ ಹಾಕಿ ನಮ್ಮನ್ನ ಅಸಹ್ಯ ಮಾಡ್ತಾರ, ಹಾಕಿ ರುಬ್ಬತಾರ, ಹಾಕಿ ಬಡಿತಾರ ಗೊತ್ತಿದ್ದದಕ್ಕ. ಸೊ ಇವ್ರ ನಾವ್ ಇವ್ರ ಮ್ಯಾಲ ಆಡೋದ್ ಬ್ಯಾಡ ಅಂತ ಚಂದಗೆ ಆ ಬೆಣ್ಣಿ ವರ್ಷಂಗ ಕೂದ್ಲಾಗ ಬೆಣ್ಣಿ ತೆಗ್ದವ್ರತೆ ಐತ್ಲ, ಸಣ್ಣಗೆ ಹೇಳಿ ಪಾರ್ ಆಗ್ಲತ್ತಾರ. For your kind information, I C C ಅಂತ ರೂಲೇ ಇಲ್ಲ. ವರ್ಲ್ಡ್ ಕಪ್ ನೀವು ಆಡತ್ತಿರದ ಶೆಡ್ಯೂಲ್ ಪ್ರಕಾರ ಅಟ್ಟು ಮ್ಯಾಚ್ ಆಡಬೇಕು. ಅಟ್ಟು ಮೀರ್ ನಾಲ್ಕು ತಿಂಡಿ ಹೆಚ್ಚ ನಾವು ಆ ಮ್ಯಾಚ್ ಆಡಂಗಿಲ್ಲ ಅಂತಂದ್ರ ಒಂದ್ ರೂಲ್ ಆಡ ಆಡಬೇಕ್ ಹಂಡ್ರೆಡ್ ಪರ್ಸೆಂಟ್. ಅಪ್ಪಿತಪ್ಪಿ ನಾ ಒಟ್ಟ ಆಡಂಗಿಲ್ಲ ಅಂದ್ರೆ ಏನೈತಿ, ಸೀದಾ ವರ್ಲ್ಡ್ ಕಪ್ ಇಂದ ಹೊರ ಹಾಕ್ತಾರ. ಅಥವಾ ಈಗ ನೀವು ಏನೈತಿ, ಜಿಯೋ ಹಾಟ್ಸ್ಟಾರ್ ಸ್ಪಾನ್ಸರ್ ಮಾಡ್ತಾರ. ಒಂದ್ ನಿಮ್ಗೆ ಏನಂದ್ರ ಇಂಡಿಯಾ ಪಾಕಿಸ್ತಾನ ಮ್ಯಾಚ್ ಒಂದ್ ಮ್ಯಾಚಿಗೆ ಮುನ್ನೂರ್ ಕೋಟಿ ರೂಪಾಯಿ ಲಾಭ ಆಕತಿ. ಸೊ ಅದ್ರ ನಂತರ ಏನೈತಿ, ಜಿಯೋ ಹಾಟ್ಸ್ಟಾರ್ದವ್ರಿಗೆ ಮುನ್ನೂರ್ ಕೋಟಿ ರೂಪಾಯಿ ಕೊಡ್ಬೇಕು. I C C ದವ್ರ I C C ದವ್ರಂದ್ರ ಪಾಕಿಸ್ತಾನ cricket board ಸಿಗೋದು ಎರಡ್ ನೂರು ಎರಡ್ ನೂರ ಕೋಟಿ ರೂಪಾಯಿ. ಜಿಯೋ ಹಾಟ್ಸ್ಟಾರ್ದವ್ರಿಗೆ ಮುನ್ನೂರ್ ಕೋಟಿ ರೂಪಾಯಿ ಕೊಡ್ಬೇಕು, ಬೀದಿಗೆ ಬಿದ್ರು. ನೆಕ್ಸ್ಟ್ ಆ ಈಗ I C C ದವ್ರ ಫೈನ್ ಹಾಕ್ತಾರ ಐದ್ ಕೋಟಿ ರೂಪಾಯಿ, ಡಬಾಕೊಂಡ್ ಹೋದ್ರು. ಮ್ಯಾಲ ಪಿ ಎಸ್ ಎಲ್ ಇವ್ರು ಡಾಬ್ ಹೇಳ್ತಾರಲ್ಲ, ನಮ್ದು ಪಿ ಎಸ್ ಎಲ್ ಈ ವರ್ಲ್ಡ್ ದಾಗ ದೊಡ್ಡ ಲೀಗ್ ಅತ್ತೆ ಅಂತ ಡಕೋಟಾ ಲೀಗಿಗೆ ಫಾರಿನ್ ಪ್ಲೇಯರ್ಸ್ ಗಳು ಇಲ್ಲ, ಇವ್ರದಾಗ ಏನು ಇಲ್ಲ. ಸೊ ಅಂತ foreign players N O C cancel ಮಾಡ್ತಾರೋ. ಮತ್ ಇನ್ನೊಂದ್ ಏನಂದ್ರ ಇವು ಹೋಸ್ಟಿಂಗ್ ನೇಷನ್ ಬಂದ್ ಮಾಡ್ಬಿಡ್ತಾರ. ಅಂದ್ರೆ ಮೊನ್ನೆ ಚಾಂಪಿಯನ್ಸ್ ಟ್ರೋಫಿ ಅದು ಎಲ್ಲ ತಮ್ಮ ಇಟ್ಕೊಂಡ್ರ ಅಂತ ಚಾಂಪಿಯನ್ಸ್ ಟ್ರೋಫಿನ ಬಂದ್ ಮಾಡಿರ್ತಾರ. ಸೊ ಇಂಥ ಕಂಡೀಷನ್ I C C ಅವ್ರು ಇಡ್ತಾರ. ಸೊ ಇನ್ನ ಇದಕ್ ಬರೋಣ ಏನಂದ್ರ, ಆ Saiyad Farhan ಏನ್ ಹೇಳ್ಂತಿ ಒಂದ್ ಮಾತೇನು ಹೆವಿ ಅಂದ್ರೆ ಹೆವಿ ಬಿದ್ ಬಿದ್ ನಗ್ತೀರಿ ನೀವ್. ಏನಂದ್ರ ನಾವು ಇಂಡಿಯಾದವ್ರನ್ನ ಬೈಕಟ್ ಎದಕ್ ಮಾಡತ್ತೀವಿ ಅಂದ್ರ, ನಾವು ಇಂಡಿಯಾದವ್ರ ಅಂಜಿಲ್ಲ, ಬದಲಾಗಿ ಇಂಡಿಯಾದವ್ರ ನಮ್ಮ ಇಂಡಿಯಾದವ್ರನ್ನ ನಾವು ನಾವು ಸೋಲಿಸಿ ಸೋಲಿಸಿ ನಮ್ಗ್ ಸುಸ್ತಾಗೈತಿ, ಅದಕ್ಕೆ ಈ ಸಲ ರೆಸ್ಟ್ ತಗೋತೀವಿ, ಅವ್ರಿಗೆ ಖುಷಿ ಎಲ್ಲ ತಂದಾನ.
ಇನ್ ಯಾರು ನಂಬ್ತಾರ? ಎಲ್ ಕೆ ಜಿ ಹುಡುಗ ಸುಕ್ಕ ನಂಬಂಗಿಲ್ಲ ಈ ಮಾತ. ಎದಕ್ಕರ ನೀವು ಬೇಕಾದ್ರೆ ಚೆಕ್ ಮಾಡ್ರಿ, ಎಲ್ಲಿ ಬೇಕಾದ್ರೆ ಸ್ಟಾರ್ಸ್ ನಿಮ್ಗೆ ಗೊತ್ತೇ ಇರತ್ತೆ, ಇಂಡಿಯಾದ ಪಕ್ಕ ನಿಮ್ಗೆ ಗೊತ್ತಿರತ್ತೆ. ಇಂಡಿಯಾ ಪಾಕಿಸ್ತಾನ ಮ್ಯಾಚ್ ರೈವಲ್ರಿ ಅತ್ತಾರ ಇಲ್ಲಿ ಹೇಳ್ರಿ. ರೈವಲ್ರಿ ಅಂದ್ರ ಒನ್ ಟೂ ಮತ್ತ ಅಥವಾ ತ್ರೀ ಫೋರ್ ಹಿಂಗೆ ಅಂದ್ರೆ ಸ್ವಲ್ಪ ಕಾಂಪಿಟಿಷನ್ ಇರ್ಬೇಕು. ಇದು one seven two eight so ಇಂಥ ಕಾಂಪಿಟಿಷನ್ ಐತಿ. ಸೊ ಇದಕ್ ರೈವಲ್ರಿ ಅನ್ನಲ್ಲ. ನಾವು ನಾ ಏನ್ ಹೇಳ್ತ ನಿಮ್ಗ, ಜಿಂಬಾಂಬೆದವ್ರಕಿಂತ ಕೆಳಗಿರ್ತನ ಈ ಪಾಕಿಸ್ತಾನ ಟೀಮ್ನವ್ರನ್ನ. ಎದಕ್ಕಾರ ಅಂತ ಡಕೋಟಾ ಟೀಮ್. ಸೊ ಅವು ಏನ್ ಅದ ಅದಕ್ಕ ಕಾಮಿಡಿ ಹೇಳಿ ಏನಂದ್ರ, ಅದಕ್ಕ ಕಾಮಿಡಿ ಮೊದ್ಲ ಹೇಳಿ ನಿಮ್ಗೆ ಏನಂದ್ರ, Saiyad Farhan ಕಾಮಿಡಿ ಏನಂದ್ರ, ಆ ಇಂಡಿಯಾದವ್ರು ಸೋಲ್ ಸೋಲ್ಸ ಸುಸ್ತಾಗೈತ. ವಾರಿ ಒಂದ್ ಕಂಬ ಕೈಂಡ್ ಇಂಪಾರ್ಟೆನ್ಸ್. ಇಂಡಿಯಾದವ್ರು ಪಾಕಿಸ್ತಾನದವ್ರನ್ನ ಸಿಕ್ ಸಿಕ್ಕಂಗ್ ಸೋಲ್ಸಾರ. ಇವು ನೀವು ಚಾಂಪಿಯನ್ಸ್ ಟ್ರೋಫಿ ತಗೋರಿ, ವರ್ಲ್ಡ್ ಕಪ್ ತಗೋರಿ, ಓಡಿಐ ವರ್ಲ್ಡ್ ಕಪ್ ತಗೋರಿ, ಎಲ್ಲಿ ತಗೋತಿರ್ ತಗೋರಿ, ಎಲ್ಲದ್ರ ನಮ್ ಇಂಡಿಯಾದವ್ರ ಡಾಮಿನೇಷನ್ ಐತಿ. ಸೊ ಎಲ್ಲಾರ ನಮ್ಮ ವರ್ಲ್ಡ್ ಕಪ್ ಒಳಗ ನೀವು ಅಭಿಷೇಕ್ ಶರ್ಮಾ, ಇಶಾಂತ್ ಕಿಶನ್ ಈ ಪರಿ ಏನ್ ಆಡ್ಲತ್ತಾರಲ್ಲ, ಈ ಪರಿ ಪರ್ಫಾರ್ಮೆನ್ಸ್ ನಾಗ ಎಲ್ಲಿ ಇಪ್ಪತ್ತು ಓವರಿಗೆ ಅಭಿಷೇಕ್ ಶರ್ಮಾ, ಇಶಾಂತ್ ಕಿಶನ್ ಇವರೆಲ್ಲ ಸೇರ್ಸಿ ಇಪ್ಪತ್ತು ಓವರಿಗೆ ಮುನ್ನೂರ್ ರನ್ ಹೊಡೆದಿರ್ತಾವ್ರ. ನಮ್ ಪೂರಾ ಆ ಬರ್ಬಾದ್ ಮಾಡ್ತಾರ, ನಮ್ ಕಿಮ್ಮತ್ ಬೇಜತಿ ತೆಗೆದು ಒಗಿತಾರ ಅಂತ ಹೇಳಿ ಆಡ್ಲಕ್ ಬರಲ್ದಾಗ್ಯಾರ ಅಷ್ಟೇ. ಇದಕ್ಕೆ ಅಂತ ಕುಣಿಲಾಕ್ ಬರ್ಲ ನೆಲ ಡೊಂಕತಾರ. ಸೊ ಇದ ಆಡ್ಲಕ್ ಅವ್ರಿಗೆ ಧೈರ್ಯ ಇಲ್ಲ, ಅದ್ರ ಸಂಬಂಧ ನಾವು ಆಡಂಗಿಲ್ಲ ಅಂತ ಹೇಳ್ಯಾರು. ಸೊ ಅದಕ್ಕ ಇವ್ರು ಏನೇನೋ ದೊಡ್ಡ ದೊಡ್ಡ ಕಾರಣ ಕೊಟ್ಟಾರು. ಸೊ ಇದು ಅವ್ರು ಮೇನ್ ಕಾರಣ. ಇದು ವರ್ಲ್ಡ್ ವರ್ಲ್ಡ್ ಕಪ್ ಆಡ್ಲಕ ನಮ್ ಇಂಡಿಯಾದ ಟೀಮ್ ಜೋಡ ಆಡ್ವಲ್ರಾಗ್ಯಾರು, ಇದು ಮೇನ್ ಕಾರಣ. ಸೊ ಇದೇ ಕಾಮಿಡಿ Saiyad Farhan ಹೇಳಿದ್ದು. ಸೊ ಈ ವಿಡಿಯೋ ನಿಮ್ಗೆ ಏನ್ ಅನ್ಸತಿ ವಿಡಿಯೋ ತಗೋ ಕಾಮೆಂಟ್ ಮಾಡ್ರಿ. ಹಂಗ ಏನೈತಿ ಇವ್ರಿಗೆ ಏನ್ ಹೇಳ್ತೀರಿ ಈ ಪಾಕಿಸ್ತಾನ ಟೀಮ್ನವ್ರ ವಿಡಿಯೋ ತಗೋ ಅದನ್ನು ಕಾಮೆಂಟ್ ಮಾಡಿ. ಸೊ ಅಷ್ಟೇ ಹೇಳ್ತಾ ಈ ವಿಡಿಯೋ ಇಲ್ಲಿ ಮುಗಿಸೋಣ. ಈ ವಿಡಿಯೋ ಇಷ್ಟ ಆಯ್ತು ವಿಡಿಯೋ ಲೈಕ್ ಮಾಡಾಕ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊ. ಮತ್ತೊಂದು ಎಲ್ರಿಗೂ ನಮಸ್ಕಾರ.